ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Umesh nb. ನೀವು ನೋಡ್ತಾ ಇದ್ದೀರಾ Economics learning platform YouTube ವೇದಿಕೆಯ ಮುಖೇನ ಅರ್ಥಶಾಸ್ತ್ರದ ವಿಷಯವನ್ನು. ಆತ್ಮೀಯರೇ, ಈ ದಿನ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಕಂಡುಬರುವಂತಹ ಅತ್ಯಂತ ಪ್ರಮುಖವಾದಂತಹ ಒಂದು Cobweb Thearem ಅನ್ನು ನೋಡ್ತಾ ಹೋಗೋಣ. ಇದನ್ನು ಕನ್ನಡದಲ್ಲಿ ಜೇಡನ ಬಲೆಯ ಪ್ರಮೇಯ ಅಂತ ನಾವೆಲ್ಲ ಕರಿತೀವಿ. ಏನು ಜೇಡನ ಬಲೆಯ ಪ್ರಮೇಯ ಅನ್ನೋದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲ ಯಾವುದೋ ಒಂದು ಪಾಳು ಬಿದ್ದ ಮನೆಗಳಲ್ಲಾಗಿರ್ಬೋದು ಅಥವಾ ಜನಸಂಪರ್ಕ ಇರದೇ ಇರುವಂಥ ಒಂದು ಪ್ರದೇಶಗಳಲ್ಲಾಗಿರ್ಬೋದು ಅಥವಾ ನಿಮ್ಮನೆಯ ಯಾವುದೋ ಒಂದು ಮೂಲೆಗಳಲ್ಲಾಗಿರ್ಬೋದು, ಏನಾಗುತ್ತೆ, ಜೇಡ ಅನ್ನುವಂಥ ಒಂದು ಹುಳು ಈ ಆಕಾರದಲ್ಲಿ ಏನಾಗಿರುತ್ತೆ, ಒಂದು ಗೂಡನ್ನು ನಿರ್ಮಿಸಿಕೊಂಡಿರುತ್ತೆ. ತನ್ನ ಉಳಿವಿಗಾಗಿ, ತನ್ನ ಆಹಾರಕ್ಕಾಗಿ ತಾನು ಜೀವಿಸಲು ಈ ರೀತಿಯಾದಂಥ ತನ್ನದೇ ಆದಂಥ ಒಂದು ಬಲೆಯನ್ನು ಹೆಣೆದುಕೊಂಡು ಏನಾಗುತ್ತೆ, ತಾನು ಬದುಕಲಿಕ್ಕೆ ಪ್ರಾರಂಭ ಮಾಡುತ್ತೆ. ಈ ರೀತಿಯ ಆಕಾರವನ್ನು ತೋರ್ಪಡಿಸುವಂಥ ಒಂದು ಪ್ರಮೇಯವನ್ನ ಜೇಡನ ಬಲೆಯ ಪ್ರಮೇಯ ಅಂತ ನಾವೆಲ್ಲ ಕರಿತೇವೆ. ಅದನ್ನ ಇಂಗ್ಲಿಷ್ನಲ್ಲಿ Cobweb Thearem ಅಂತ ಕರಿತೇವೆ. ಈ Cobweb Thearem ಏನು ಹೇಳುತ್ತೆ ಅಂದ್ರೆ, ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ಬೆಲೆಗಳು ಯಾಕೆ ಏರು ಇಳಿತ ಆಗ್ತಾವೆ, ಯಾಕೆ ಹೆಚ್ಚು ಕಡಿಮೆ ಆಗ್ತಾವೆ, ಏಕೆ ಬದಲಾವಣೆ ಆಗ್ತಾವೆ, ಅದೇ ರೀತಿಯಾಗಿ ಈ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪೂರೈಕೆ ಅನ್ನೋದು ಯಾಕೆ ಅನಿಶ್ಚಿತವಾಗಿರುತ್ತೆ ಅನ್ನೋದನ್ನ ಈ ಜೇಡನ ಬಲೆಯ ಪ್ರಮೇಯ ಅನ್ನೋದು ನಮಗೆಲ್ಲ ತಿಳಿಸ್ಕೊಡುತ್ತೆ. ಈ ಜೇಡನ ಬಲೆಯ ಪ್ರಮೇಯವನ್ನ ಮೊಟ್ಟ ಮೊದಲಾಗಿ ಸಾವಿರದ ಒಂಬೈನೂರ ಮೂವತ್ತು ಮತ್ತು ಮೂವತ್ನಾಲ್ಕು, ಒಂದು ಬುಕ್ಕಲ್ಲಿ ಮೂವತ್ತು ಅಂತ ಇದೆ ಸಾವಿರದ ಒಂಬೈನೂರ, ಇನ್ನೊಂದು ಬುಕ್ಕಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಅಂತ ಇದೆ. ನೀವೆಲ್ಲ ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಸಾವಿರದ ಒಂಬೈನೂರ ಮೂವತ್ನಾಲ್ಕಕ್ಕೆ ತೋರಿಸುತ್ತೆ. ಎರಡನ್ನೂ ಕೂಡ ನೆನ್ಪಿಟ್ಕೊಂಡಿರಿ. ಸಾವಿರದ ಒಂಬೈನೂರ ಮೂವತ್ತು ಅಥವಾ ಸಾವಿರದ ಒಂಬೈನೂರ ಮೂವತ್ನಾಲ್ಕು ರಲ್ಲಿ ಇಜ್ಕಿಲ್ ಅಂತ ಇಸ್ ಇಸ್ಕಿಲ್ ಮತ್ತು ಮೋರ್, ಅದೇ ರೀತಿಯಾಗಿ ರಿಕ್ಕಿ ಅಂತ, ಇಸ್ಕಿಲ್ ಮೂರ್ ರಿಕ್ಕಿ ಅನ್ನುವಂಥ ಅರ್ಥಶಾಸ್ತ್ರಜ್ಞರು ಈ ಒಂದು ಜೇಡನ ಬಲೆಯ ಪ್ರಮೇಯವನ್ನು ಅಭಿವೃದ್ಧಿಪಡಿಸ್ತಾರೆ. ಅದರಲ್ಲಿ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಿರೋದು ಅಂದರೆ ಇಜ್ಕಿಲ್ರವರ ಈ ಇಜ್ಕಿಲ್ರವರ ಜೇಡನ ಬಲೆಯ ಪ್ರಮೇಯ ಅನ್ನೋದು ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರುತ್ತೆ. ಈ ಇಜ್ಕಿಲ್ರವರು ಹೇಳೋ ಪ್ರಕಾರ ಯಾಕೆ ಈ ಒಂದು ಪ್ರಮೇಯ ಅನ್ನೋದು ಕೃಷಿ ಉತ್ಪನ್ನಗಳಲ್ಲಿ ಒಂದು ಮಾರುಕಟ್ಟೆಗಳಲ್ಲಿ ಅದರ ಒಂದು ಬೆಲೆ ಮತ್ತು ಪೂರೈಕೆಯನ್ನು ಹೇಳುವ ಸಂದರ್ಭದಲ್ಲಿ ಈ ರೇಖಾಚಿತ್ರ ಯಾಕೆ ಜೇಡರ ಬಲೆಯ ಪ್ರಮೇಯವನ್ನು ಹೊಂದಿರುತ್ತೆ ಅಂದರೆ, ಎರಡು ವಿಭಿನ್ನ ಕಾಲಾವಧಿಯಲ್ಲಿ ಎರಡು ರೇಖೆಗಳು ಕಂಡು ಬರುವುದರಿಂದ ಇದು ಜೇಡರ ಬಲೆಯ ಆಕೃತಿಯನ್ನ ಹೊಂದಿರುತ್ತೆ ಅಂತ ಈ ಇಜ್ಕಿಲ್ರವರು ಹೇಳ್ತಾರೆ.
ಏನ್ ಮಾಡ್ತಾರೆ ಈ ಇಜ್ಕಿಲ್ರವರು ಹೇಳ್ತಾರೆ. ಒಬ್ಬ ಯಾವುದೋ ಒಂದು ಅರ್ಥಶಾಸ್ತ್ರಜ್ಞ ಯಾವುದೋ ಒಂದು ಸಿದ್ಧಾಂತವನ್ನ ಮಂಡಿಸಬೇಕಾದ್ರೆ ಆತ ತನ್ನದೇ ಆದಂತಹ ಒಂದು ಕೆಲವೊಂದು ಊಹೆಗಳನ್ನ ಮಾಡ್ಕೊಂಡಿರ್ತಾನೆ. ಆ ರೀತಿಯಾಗಿ ಈ ಜೇಡನ ಬಲೆಯ ಪ್ರಮೇಯ ಅಥವಾ Cobweb Theoremಗೂ ಕೂಡ ಕೆಲವೊಂದು ಅಸೂಮ್ಸ್ ಅನ್ನೋ ಅದಾವೆ, ಅಂದ್ರೆ ಊಹೆಗಳು ಅನ್ನೋವು ಕಂಡು ಬರುತ್ತೆ. ಅವು ಯಾವ್ಯಾವು ಅನ್ನೋದನ್ನ ನಾವು ಒಂದೊಂದಾಗಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂದನೇ ಊಹೆ ಏನು ಅಂದ್ರೆ, ಬೆಲೆ ಅನ್ನುವುದು ಪೂರೈಕೆ ಮತ್ತು ಉತ್ಪಾದನೆಯ ಹೆಚ್ಚು ಅಥವಾ ಏರಿಳಿತಕ್ಕೆ ಕಾರಣವಾಗಬಹುದು ಅಂತ. ಬೆಲೆ ಏನಾಗುತ್ತೆ? ಉತ್ಪಾದನೆ ಮತ್ತು ಪೂರೈಕೆಯ ಏರಿಳಿತಕ್ಕೆ ಕಾರಣವಾಗುತ್ತೆ, ಒಂದನೇ ಊಹೆ. ಎರಡನೇದ್ದೇನು? ಹಿಂದಿನ ವರ್ಷದ ಬೆಲೆಯನ್ನ ಇಲ್ಲಿ ಪರಿಗಣಿಸಲಾಗಿರುತ್ತೆ. ಏನು? ಹಿಂದಿನ ವರ್ಷದ ಬೆಲೆಯನ್ನ ಇಲ್ಲಿ ಪರಿಗಣಿಸಲಾಗಿರುತ್ತೆ. ಆ ವರ್ಷದ ಬೆಲೆ ಅಥವಾ ಹಿಂದಿನ ವರ್ಷದ ಬೆಲೆ ಅನ್ನೋದು ಈ ವರ್ಷದ ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕು ಅನ್ನೋದನ್ನ ನಿರ್ಣಾಯಕವಾಗಿ ಆ ಹಿಂದಿನ ವರ್ಷದ ಬೆಲೆ ಅನ್ನೋದು ಕಂಡುಬರುತ್ತೆ. ನಮಗೆ ಬೆಲೆಗಿಂತ ಪೂರ್ವದಲ್ಲಿಯೇ ಎಷ್ಟು ಉತ್ಪಾದನೆ ಮಾಡಬೇಕು ಅನ್ನೋದನ್ನು ಮೊದಲೇ ನಿರ್ಣಯ ಮಾಡಿರಬೇಕು ಅಂತ ಇದು ಒಂದು ಊಹೆಯಾಗಿದೆ ಅಂತ. ಒಂದನೇ ಊಹೆ ಏನು? ಬೆಲೆ ಅನ್ನೋದು ಅಥವಾ ಹಿಂದಿನ ವರ್ಷದ ಬೆಲೆ ಅನ್ನೋದು ಈ ವರ್ಷ ಎಷ್ಟು ಉತ್ಪಾದನೆ ಮಾಡಬೇಕು ಅನ್ನೋದನ್ನು ನಿರ್ಣಾಯಕವಾಗಿ ಇಲ್ಲಿ ಕಂಡು ಬರಬಹುದು ಅಂತ ಒಂದನೇ ಊಹೆ. ಎರಡನೇ ಊಹೆ ಏನು ಅಂದರೆ, ನಾವು ಮಾರುಕಟ್ಟೆಯ ಬೆಲೆಗಿಂತ ಪೂರ್ವದಲ್ಲಿ, ಅದರ ಒಂದು ಬೆಲೆ ತಿಳಿದುಕೊಳ್ಳುವಕ್ಕಿಂತ ಪೂರ್ವದಲ್ಲಿ ನಾವೇನು ಮಾಡಿರಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತೇವೆ ಅನ್ನೋದನ್ನು ಮೊದಲೇ ನಿರ್ಣಾಯಕ ಮಾಡಿರಬೇಕು ಅಥವಾ ನಿರ್ಣಯಿಸಿರಬೇಕು ಅಂತ. ಇನ್ನು ಮೂರನೇ ಊಹೆ ಏನು ಅಂದರೆ, ಒಂದು ವೇಳೆ ಬೆಲೆ ಕಡಿಮೆ ಇತ್ತು ಅಂತ ಆದರೆ, ಹಿಂದಿನ ವರ್ಷದ ಬೆಲೆ ಕಡಿಮೆ ಇತ್ತು ಅಂತ ಆದರೆ ಉತ್ಪಾದಕರು ಈ ವರ್ಷ ಉತ್ಪಾದನೆ ಮಾಡಲಿಕ್ಕೆ ಏನು ಮಾಡ್ತಾರೋ ನಿರುತ್ಸಾಹಕರಾಗಿರುತ್ತಾರೆ ಅಂತ. ನಿರುತ್ಸಾಹಕರಾಗಿರ್ತಾರೆ ಅಂದರೆ, ಒಂದು ವೇಳೆ ಒಂದು ಉದಾಹರಣೆಯ ಮೂಲಕ ಹೇಳೋದಾದ್ರೆ, ಒಂದು ಜಿಂಜರ್ ತಗೊಳ್ಳಿ, ಅಂದರೆ ಶುಂಠಿಯನ್ನು ತಗೊಳ್ಳಿ. ಶುಂಠಿಯ ಬೆಲೆ ಹಿಂದಿನ ವರ್ಷ ಹೆಚ್ಚಿಗೆ ರೇಟಿಗೆ ಒಂದು ಮಾರಾಟ ಮಾಡಲಿಕ್ಕೆ ಸಾಧ್ಯ ಇತ್ತು. ಆದರೆ ಅಂತ ಆದಾಗ ಏನಾಗುತ್ತೆ, ಈ ವರ್ಷ ನಾವು ಹೆಚ್ಚಿಗೆ ಉತ್ಪಾದನೆ ಮಾಡ್ತೇವೆ. ಅಂದರೆ ಹಿಂದಿನ ವರ್ಷ ಬೆಲೆ ಹೆಚ್ಚಿಗೆ ಇತ್ತು ಶುಂಠಿದು ಅಂದರೆ ಈ ವರ್ಷ ಉತ್ಪಾದನೆ ಅನ್ನೋದು ಕೂಡ ಹೆಚ್ಚಿಗೆ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ. ಒಂದು ವೇಳೆ ಹಿಂದಿನ ವರ್ಷದ ಬೆಲೆ ಕಡಿಮೆ ಇತ್ತು ಅಂತ ಆದಾಗ ಈ ವರ್ಷ ಉತ್ಪಾದನೆಯನ್ನು ಕಡಿಮೆ ಮಾಡಲಿಕ್ಕೆ ಮುಂದಾಗ್ತೇವೆ ಅಂತ. ಅರ್ಥ ಆಯಿತು? ಹಿಂದಿನ ವರ್ಷದ ಬೆಲೆ ಅನ್ನೋದು ಈ ವರ್ಷದ ಉತ್ಪಾದನೆಗೆ ಕಾರಣವಾಗಬಹುದು. ಇನ್ನೊಂದು ಊಹೆ ಏನಪ್ಪಾ ಅಂದರೆ, ಈ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬೇಡಿಕೆ ಅನ್ನೋದು ಕಡಿಮೆ ಪ್ರಮಾಣದ, ಅಂದರೆ ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರೋದಿಲ್ಲ ಅಂತ.
ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರುವುದಿಲ್ಲ. ಕೃಷಿ ಉತ್ಪನ್ನಗಳ ಒಂದು ಬೇಡಿಕೆ ಅನ್ನೋದು ಬೇಡಿಕೆ ಅನ್ನೋದು ಅದರ ಒಂದು ಬೆಲೆ ಕಡಿಮೆ ಆದರೂ ಕೂಡ ಬೇಡಿಕೆ ಸ್ವಲ್ಪ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ. ಏನಾಗಿದೆ, ಬೆಲೆ ಭಾಳ ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ, ಆದರೆ ಅಲ್ಲಿ ಏನಾಗಿದೆ ಅಂದರೆ ಬೇಡಿಕೆ ಸ್ವಲ್ಪ ಪ್ರಮಾಣದಲ್ಲಿ ಏನಾಗುತ್ತೆ, ಬದಲಾವಣೆ ಆಗುತ್ತೆ ಅಂತ. ಇದು ಈ ಒಂದು ಜೇಡನ ಬಲೆಯ ಪ್ರಮೇಯದ ನಾಲ್ಕು ಊಹೆಗಳು ಅಂತ ಅರ್ಥ ಆಯ್ತು. ಇನ್ನು ಈ ಜೇಡನ ಬಲೆಯ ಪ್ರಮೇಯದಲ್ಲಿ ಮೂರು ರೀತಿಯ ಪ್ರಕಾರಗಳನ್ನು ನಾವು ಕಾಣ್ತೇವೆ, ತ್ರೀ ಟೈಪ್ಸನ್ನು ಕಾಣ್ತೇವೆ ಎಲ್ಲಿ ಕಾಬ್ವೆಬ್ ಮಾಡೆಲಲ್ಲಿ. ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಒಂದನೇದೇನು ಅಂದರೆ ಅಭಿಮುಖ ಜೇಡನ ಬಲೆಯ ಪ್ರಮೇಯ ಅಂತ. ನಾನು ಶಾರ್ಟ್ಕಟ್ನಲ್ಲಿ ಸಿ ಡಬ್ಲ್ಯೂ ಅಂತ ಬರ್ಕೊಂಡಿದ್ದೇನೆ, ಅಂದರೆ ಕೋಬೆಬ್ ಅಂತ, ಅಭಿಮುಖ ಜೇಡರ ಬಲೆಯ ಪ್ರಮೇಯ ಪ್ರಮೇಯ ಅಂತ. ಇಲ್ಲಿ ನೋಡಿ, ಈ ಕಡೆ ಪಿ ಅಂದ್ರೆ ಪಿ ಅಂದ್ರೆ ಬೆಲೆಯನ್ನ ಸೂಚನೆ ಮಾಡ್ತೇನೆ. ಇಲ್ಲಿ ಓ ವೈ ಅಕ್ಷದಲ್ಲಿ, ಓ ಎಕ್ಸ್ ಅಕ್ಷದಲ್ಲಿ ನಾನು ಏನು ಮಾಡ್ತೇನೆ, ಕ್ಯೂ ಅನ್ನ ಅಂದ್ರೆ ಪ್ರಮಾಣ, ಉತ್ಪಾದನೆ ಒಂದು ಪ್ರಮಾಣವನ್ನು ಸೂಚನೆ ಮಾಡ್ತೇನೆ. ಇದು ಎಲ್ ಒ ಸಿ ಅಂದ್ರೆ ಉತ್ಪಾದನೆ ರೇಖೆ, ಇದು ಪಿ ಸಿ ಅಂದ್ರೆ ಬೆಲೆ ರೇಖೆ ಅಂತ ಇಟ್ಕೊಳ್ಳೋಣ. ಇಲ್ಲೇನಿದೆ, ಅಭಿಮುಖ ಜೇಡರ ಬಲೆಯ ಪ್ರಮೇಯ. ಅಭಿಮುಖ ಅಂದಾಗ ಏನಕ್ಕೂ ನಾವು ಶಾಲೆಯಿಂದ ಮನೆಗೆ ಬರಬೇಕಲ್ಲ, ಉಲ್ಟಾ ಬರಬೇಕು. ಇದು ಕೇಂದ್ರ ಬಿಂದು ಆದ್ರೆ ಇದು ಕೇಂದ್ರ ಬಿಂದು ಅಂತ ಇಟ್ಕೊಳ್ಳಿ, ಇದು ಕ್ಯೂ ಪಿ ಅಂತ. ಈಗ ಇದಕ್ಕೆ ಕಡೆ ಬರಬೇಕಲ್ಲ, ಬರ್ಬೇಕಂದ್ರೆ ನಾವು ಹೆಂಗೆ ಬರ್ಬೇಕು, ಹೆಂಗೆ ಇಲ್ಲ ಈ ರೀತಿಯಾಗಿ ಈ ರೀತಿಯಾಗಿ ರೇಖಾಚಿತ್ರವನ್ನು ಕಂಡು ಬರ್ತದೆ. ಈ ರೀತಿಯಾಗಿ ರೇಖಾಚಿತ್ರ ಕಂಡು ಬರೋದ್ರಿಂದಲೇ ಇದನ್ನ ಜೇಡರ ಬಲೆಯ ಪ್ರಮೇಯ ಅಂತ ಕರೀತಾರೆ, ಹೌದಿಲ್ಲ? ಜೇಡರ ಬಲೆ ಟೈಪ್ ಐತಿಲ್ಲ ಇದು ರೇಖಾಚಿತ್ರ, ಅದಕ್ಕಾಗಿ ಇದನ್ನ ಜೇಡರ ಬಲೆಯ ಪ್ರಮೇಯ ಅಂತ ಕರೀತಾರೆ. ಇದು ಹೆಂಗ್ ಕಂಡು ಬರ್ತೈತೆ ಅನ್ನೋದನ್ನ ನೋಡ್ರಿ. ಇಲ್ಲಿ ಏನಾಗಿದೆ, ಉತ್ಪಾದನೆ ಹೆಚ್ಚಾಗಿದೆ. ಏನಾಗಿದೆ, ಇದಕ್ಕೆ ಒಂದು ಅಂತ ಕೊಡ್ತೇನೆ ಇಲ್ಲಿ ನಿಮ್ಗೆ ಅರ್ಥ ಆಗ್ಲಿ, ಅರ್ಥ ಮಾಡಿಸ್ಲಿಕ್ಕೆ. ಈ ಒಂದರಲ್ಲಿ ಏನಾಗಿದೆ, ಜೇ ಉತ್ಪಾದನೆ ಅನ್ನೋದು ಹೆಚ್ಚಾಗಿದೆ. ಉತ್ಪಾದನೆ ಹೆಚ್ಚಾಗ್ಲಿಕ್ಕೆ ಕಾರಣ ಈ ಎರಡು ಅನ್ನೋದರಲ್ಲಿ ಬೆಲೆ ಹೆಚ್ಚಾಗಿರುವುದರಿಂದ. ಬೆಲೆ ಹೆಚ್ಚಾಗಿರಲಿಕ್ಕೆ ಕಾರಣ ಈ ಮೂರಲ್ಲಿ, ಮೂರು ಅನ್ನೋದ್ರಲ್ಲಿ ಏನಾಗಿದೆ, ಈ ಬಿಂದುವಿನಲ್ಲಿ ಉತ್ಪಾದನೆ ಕಡಿಮೆ ಆಗಿರೋದ್ರಿಂದ. ಅರ್ಥಾತ್ ಉತ್ಪಾದನೆ ಕಡಿಮೆ ಆಗ್ಲಿಕ್ಕೆ ಕಾರಣ ನಾಲ್ಕು ಅನ್ನುವುದು ಅನ್ನೋ ಒಂದು ಬಿಂದುವಿನಲ್ಲಿ, ಏನು ನಾಲ್ಕು ಅನ್ನುವಂಥ ಒಂದು ಬಿಂದುವಿನಲ್ಲಿ ಬೆಲೆ ಕಡಿಮೆ ಆಗಿರುವುದರಿಂದ. ಅರ್ಥ ಆಯ್ತು?
ಈ ಬೆಲೆ ಕಡಿಮೆ ಆಗಲಿಕ್ಕೆ ಕಾರಣ ಏನು? ಉತ್ಪಾದನೆ ಹೆಚ್ಚಾಗಿರೋದ್ರಿಂದ. ಅರ್ಥ ಆಯ್ತು? ಈ ರೀತಿ ಬರ್ತಾ ಆಯ್ತಾ? ಆಂಟಿ ಕ್ಲಾಕ್ ವೈಸ್ ಬಂದ್ರೆ ಅದನ್ನ ಅಭಿಮುಖ ಜೇಡರ ಬಲೆಯ ಪ್ರಮೇಯ ಅಂತ ಕರಿತೀವಿ. ಹಾ, ತಲೆ ಕೆಡಿಸ್ಕೋಬೇಡ್ರಿ. ಓ ಎಕ್ಸ್ ಅಕ್ಷದಲ್ಲಿ ಉತ್ಪಾದನೆಯ ಪ್ರಮಾಣವನ್ನ ಮತ್ತು ಓ ವೈ ಅಕ್ಷದಲ್ಲಿ ಬೆಲೆಯನ್ನ ಸೂಚನೆ ಮಾಡಲಾಗಿದೆ. ಪಿ ಸಿ ರೇಖೆ ಅನ್ನೋದು ಬೆಲೆಯನ್ನ ಮತ್ತು ಎಲ್ ಒ ಸಿ ರೇಖೆಯನ್ನು ಉತ್ಪಾದನೆಯನ್ನು ಸೂಚ್ಯಂಕ ಸೂಚನೆ ಮಾಡಲಾಗಿರುತ್ತೆ. ಅರ್ಥ ಆಯ್ತು? ಈ ಒಂದು ಅನ್ನೋ ಬಿಂದುವಿನಲ್ಲಿ ಉತ್ಪಾದನೆ ಹೆಚ್ಚಾಗಲಿಕ್ಕೆ ಕಾರಣ ಎರಡು ಅನ್ನೋ ಬಿಂದುವಿನಲ್ಲಿ ಬೆಲೆ ಹೆಚ್ಚಾಗಿರೋದ್ರಿಂದ. ಎರಡು ಅನ್ನೋ ಬಿಂದುವಿನಲ್ಲಿ ಬೆಲೆ ಹೆಚ್ಚಾಗಲಿಕ್ಕೆ ಕಾರಣ ಮೂರು ಅನ್ನುವಂಥ ಒಂದು ಬಿಂದುವಿನಲ್ಲಿ ಉತ್ಪಾದನೆ ಕಡಿಮೆ ಇರೋದ್ರಿಂದ. ಈ ಉತ್ಪಾದನೆ ಅಂದ್ರೆ ಮೂರು ಅನ್ನುವಂಥ ಒಂದು ಬಿಂದುವಿನಲ್ಲಿ ಉತ್ಪಾದನೆ ಕಡಿಮೆ ಆಗಲಿಕ್ಕೆ ಕಾರಣ ನಾಲ್ಕು ಅನ್ನುವಂಥ ಒಂದು ಬಿಂದುವಿನಲ್ಲಿ ಬೆಲೆ ಕಡಿಮೆ ಇರೋದ್ರಿಂದ. ಈ ನಾಲ್ಕು ಅನ್ನುವಂತಹ ಒಂದು ಬಿಂದುವಿನಲ್ಲಿ ಬೆಲೆ ಕಡಿಮೆ ಆಗಲಿಕ್ಕೆ ಕಾರಣ ಇವು ಐದು ಅನ್ನುವಂಥ ಬಿಂದುವಿನಲ್ಲಿ ಏನು ಪೂರೈಕೆ ಅಥವಾ ಉತ್ಪಾದನೆ ಅನ್ನೋದು ಹೆಚ್ಚಾಗಿರೋದ್ರಿಂದ ಅಂತ. ಅರ್ಥ ಆಯ್ತು? ನಮಗೆ ಗೊತ್ತೇ ಇದೆ, ಪೂರೈಕೆ ಹೆಚ್ಚಾದಂತೆ ಏನಾಗುತ್ತೆ? ಬೆಲೆ ಕಡಿಮೆ ಆಗುತ್ತೆ, ಹೌದಿಲ್ಲ? ಪೂರೈಕೆ ಕಡಿಮೆ ಆದಂತೆ ಬೆಲೆ ಹೆಚ್ಚಾಗುತ್ತೆ, ಹೌದಿಲ್ಲ? ಆ ರೀತಿಯಾಗಿ ಇದು ಆಂಟಿ ಕ್ಲಾಕ್ ವೈಸ್ ಬಂದ್ರೆ ಇದನ್ನ ಅಭಿಮುಖ ಜೇಡರ ಬಲೆಯ ಪ್ರಮೇಯ ಅಂತ ಕರಿತೇವೆ. ಅರ್ಥ ಆಯ್ತು? ಇನ್ನೊಂದು ಬರುತ್ತೆ, ಏನು? ವಿಮುಖ ಜೇಡರ ಬಲೆಯ ಪ್ರಮೇಯ ಅಥವಾ ಹಿಮ್ಮುಖ ಜೇಡರ ಬಲೆಯ ಪ್ರಮೇಯ ಅಂತ ಕರಿತೇವೆ. ಏನು, ಕಾಲೇಜಿಂದ ಮನೆಗೆ ಬಂದ್ರೆ ಅದನ್ನ ಅಭಿಮುಖ ಅಂತ, ಇನ್ನ ಮನೆಯಿಂದ ಕಾಲೇಜ್ಗೆ ಹೋದ್ರೆ ಹಿಮ್ಮುಖ ಅಂತ ಅಥವಾ ವಿಮುಖ ಅಂತ ಕರಿತೇವೆ. ಹ್ಮ್ ಏನು ಅಭಿಮುಖ ಅಂದ್ರೆ ಇಂಗ್ಲಿಷ್ನಲ್ಲಿ ಇದನ್ನ ಕನ್ವರ್ಜನ್ ಕನ್ವರ್ಜಿಂಗ್ ಅಂತ ಕರೀತಾರೆ. ಏನು ಕನ್ವರ್ಜ್ ಕನ್ವರ್ಜಿಂಗ್ ಕೋಬೆಬ್ ಮಾಡೆಲ್ ಅಂತ. ಇನ್ನ ನಾವೇನು ನೋಡೋಣ, ವಿಮುಖ ಕೋಬೆಬ್ ಮಾಡೆಲ್ ಅನ್ನ ನೋಡ್ತಾ ಹೋಗೋಣ. ಇದನ್ನ ವಿಮುಖ ಅಂತಾನು ಕರೀತಾರೆ ಅಥವಾ ಹಿಮ್ಮುಖ ಅಂತಾನು ಕರೀತಾರೆ, ಎರಡು ಕರೆದ್ರು ಒಂದೇ. ಅರ್ಥ ಆಯ್ತು? ಇದನ್ನ ಇಂಗ್ಲಿಷ್ನಲ್ಲಿ ಡೈಕ್ಲೂಸೆಂಟ್ ಅಂತ ಕರೀತಾರೆ. ಇದನ್ನ ಏನಂತ ಕರೀತಾರೆ? ಡೈಕ್ಲೂಸೆಂಟ್ ಅಂತ ಕರೀತಾರೆ. ಅದನ್ನ ಏನಂತ ಕರೆದ್ರು? ಕನ್ವರ್ಜಿಂಗ್ ಅಂತ ಕರೆದ್ರು. ಇದನ್ನ ಡೈಕ್ಲೋಸೆಂಟ್ ಕೋಬೆಬ್ ಮಾಡೆಲ್ ಅಂತ ಕರೀತಾರೆ. ಇದು ಕೂಡ ಸೇಮ್ ಇರುತ್ತೆ, ಬಟ್ ಇದು ಕ್ಲಾಕ್ ವೈಸ್ ಇರುತ್ತೆ. ಅದು ಆಂಟಿ ಕ್ಲಾಕ್ ವೈಸ್ ಇತ್ತು, ಇದು ಕ್ಲಾಕ್ ವೈಸ್ ಇರುತ್ತೆ. ಇಲ್ಲಿ ನೋಡಿ, ಪಿ ಸಿ ಅನ್ನೋದು ಬೆಲೆ ರೇಖೆ ಆಗಿರುತ್ತೆ, ಎಲ್ ಒ ಸಿ ಅನ್ನೋದು ಉತ್ಪಾದನೆ ರೇಖೆ ರೇಖೆಯಾಗಿರುತ್ತೆ. ಓ ಎಕ್ಸ್ ಅಕ್ಷದಲ್ಲಿ ಉತ್ಪಾದನೆಯ ಪ್ರಮಾಣವನ್ನು ಮತ್ತು ಓ ವೈ ಅಕ್ಷದಲ್ಲಿ ಬೆಲೆಯ ಪ್ರಮಾಣವನ್ನು ಇಲ್ಲಿ ಸೂಚನೆ ಮಾಡಲಾಗಿದೆ. ಇಲ್ಲಿ ಏನಾಗಿರುತ್ತೆ ಅಂದರೆ ರೇಖೆ ಈ ರೀತಿಯಾಗಿ ಕಂಡುಬರುತ್ತೆ. ಯಾವ ರೀತಿ ಅಂದರೆ ಈ ರೀತಿಯಾಗಿ. ಅಂದರೆ ಇಲ್ಲಿ ಏನಾಗಿರುತ್ತೆ ಅಂದರೆ ಅದೇನಾಗಿತ್ತು, ಅಂಟಿ ಕ್ಲಾಕ್ ವೈಸ್ ಇತ್ತು, ಹಿಂಗೆ ರಿಟರ್ನ್ ಬರ್ತಿತ್ತು ಹಿಂಗೆ, ಹೌದಿಲ್ಲ, ಹಿಂಗೆ ಬರ್ತಿತ್ತು ಅದು. ಆದರೆ ಇದು ಹಿಂಗೆ ಉಲ್ಟಾ ಹೋಗುತ್ತೆ, ಹಿಂಗೆ ಹಿಂಗೆ ಉಲ್ಟಾ ಹೋಗುತ್ತೆ, ಇದು ಹಿಂಗೆ ಹೋಗುತ್ತೆ. ಅಂದರೆ ಈ ಡೈರೆಕ್ಷನಲ್ಲಿ ಇದು ಕಂಡು ಬರುತ್ತೆ. ಅಂದರೆ ಕ್ಲಾಕ್ ವೈಸ್ ಅಂತ ಇದು. ಕ್ಲಾಕ್ ವೈಸಲ್ಲಿ ಏನಾಗುತ್ತೆ, ವಿಮುಖ ಅನ್ನೋದು ಕಂಡು ಬರುತ್ತೆ. ಮನೆಯಿಂದ ನೀವು ಕಾಲೇಜಿಗೆ ಹೋಗೋದು ಇದು, ಅದು ಅಭಿಮುಖ ಅಂದರೆ ಕಾಲೇಜಿಂದ ಮನೆಗೆ ಬರೋದು ಅಂತ ಅರ್ಥ ಆಯ್ತು. ಈ ರೀತಿಯಾಗಿರುತ್ತೆ. ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ನೋಡಿ, ಉತ್ಪಾದನೆ ಹೆಚ್ಚಾಗಿರೋದ್ರಿಂದ ಇಲ್ಲಿ ಏನಾಗಿದೆ, ಬೆಲೆ ಕಡಿಮೆ ಆಗಿದೆ. ಇನ್ನು ಬಿಂದು ಒಂದಿನಲ್ಲಿ ಉತ್ಪಾದನೆ ಹೆಚ್ಚಾಗಿರೋದ್ರಿಂದ ಬಿಂದು ಎರಡರಲ್ಲಿ ಬೆಲೆ ಕಡಿಮೆ ಆಗಿದೆ. ಬೆಲೆ ಕಡಿಮೆ ಆಗಿರೋದ್ರಿಂದ ಬಿಂದು ಮೂರರಲ್ಲಿ ಉತ್ಪಾದನೆ ಕೂಡ ಕಡಿಮೆ ಆಗಿದೆ. ಈ ಉತ್ಪಾದನೆ ಕಡಿಮೆ ಆಗಿರೋದ್ರಿಂದ ಬಿಂದು ಮೂರರಲ್ಲಿ ಏನಾಗಿದೆ, ಬೆಲೆ ಬಿಂದು ನಾಲ್ಕರಲ್ಲಿ ಹೆಚ್ಚಾಗಿದೆ. ಹಾಂ, ಬೆಲೆ ನಾಲ್ಕರಲ್ಲಿ ಹೆಚ್ಚಾಗಿರೋದ್ರಿಂದ ಏನಾಗಿದೆ, ಬೆ ಬಿಂದು ಐದನಲ್ಲಿ ಬಿಂದು ಐದರಲ್ಲಿ ಏನಾಗಿದೆ, ಉತ್ಪಾದನೆ ಕೂಡ ಹೆಚ್ಚಾಗಿದೆ. ಈ ರೀತಿ ಕ್ಲಾಕ್ ವೈಸ್ ಇದ್ದರೆ ಅದನ್ನು ವಿಮುಖ ವಿಮುಖ ಜೇಡನ ಬಲೆಯ ಪ್ರಮೇಯ ಅಂತ. ಅದು ಅಂಟಿ ಕ್ಲಾಕ್ ವೈಸ್ ಇತ್ತು ಅಂದರೆ ಅಂಟಿ ಕ್ಲಾಕ್ ಕ್ಲಾಕ್ ವೈಸ್ ಇತ್ತು ಅಂದರೆ ಅದನ್ನು ಅಭಿಮುಖ ಜೇಡನ ಬಲೆಯ ಪ್ರಮೇಯ ಅಂತ ಕರಿತೇವೆ. ಇನ್ನು ಇದು ಎರಡನೇದ್ದ, ಇದು ಎರಡನೇದ್ದು, ಅದು ವಿಮುಖ ಜೇಡನ ಬಲೆಯ ಪ್ರಮೇಯ. ಇನ್ನು ಮೂರನೇದ್ದಿದೆ, ಅದೇನು ಅಂದರೆ ಸಮಾನ ಚಲನೆ ಜೇಡರ ಬಲೆಯ ಪ್ರಮೇಯ ಅಂತ. ಸಮಾನ ಚಲನೆಯ ಜೇಡನ ಬಲೆಯ ಪ್ರಮೇಯ ಅಂತ. ಹಾಂ, ಸಮಾನ ಚಲನೆಯ ಕಾಬ್ವೆಬ್ ಮಾಡೆಲ್ ಅಂತ ಅಥವಾ ಜೇಡನ ಬಲೆಯ ಪ್ರಮೇಯ ಅಂತ. ಇಲ್ಲೇನಾಗಿರುತ್ತೆ ಅಂದರೆ ಇದನ್ನು ಇಂಗ್ಲೀಷ್ನಲ್ಲಿ ನಾವು ಏನಂತ ಕರಿತೇವೆ ಅಂದರೆ ಕಾಬ್ವೆಬ್ ಆಫ್ ಈಕ್ವಲ್ ಮೂಮೆಂಟ್ ಅಂತ. ಕಾಬ್ವೆಬ್ ಆಫ್ ಈಕ್ವಲ್ ಮೂಮೆಂಟ್ ಮೂರನೇದ್ದು ಅಂತ, ಮೂರನೇ ಪ್ರಕಾರ ಅಂತ ಅಥವಾ ವಿಧ ಅಂತ ಹೇಳ್ಬೋದು, ಟೈಪ್ಸ್ ಅಂತ ಹೇಳ್ಬೋದು. ಇದು ಕೂಡ ಯಾವ ರೀತಿಯಾಗಿರುತ್ತೆ ಅಂದ್ರೆ ಈ ರೀತಿಯಾಗಿರುತ್ತೆ. ಇಲ್ಲಿ ಏನಾಗುತ್ತೆ, ಎಲ್ ಒ ಸಿ ರೇಖೆ ಅಂದರೆ ಉತ್ಪಾದನೆಯ ರೇಖೆ ಆಗಿರುತ್ತೆ. ಇಲ್ಲಿ ಏನಾಗಿರುತ್ತೆ ಅಂದರೆ ಪಿ ಸಿ ಅಂದರೆ ಬೆಲೆ ರೇಖೆ ಆಗಿರುತ್ತೆ. ಇದು ಎಕ್ಸ್ ಅಕ್ಷ, ಇದು ಓ, ಇದು Y. O S O X ಅಕ್ಷದಲ್ಲಿ ಕ್ಯೂ ಅಂದರೆ ಪ್ರಮಾಣವನ್ನು, ಉತ್ಪಾದನೆಯ ಪ್ರಮಾಣವನ್ನು, ಮತ್ತು ಓ ವೈ ಅಕ್ಷದಲ್ಲಿ ಪಿ ಅಂದರೆ ಬೆಲೆಯನ್ನು ಸೂಚನೆ ಮಾಡಲಾಗಿರುತ್ತೆ. ಇಲ್ಲಿ ಏನಾಗಿರುತ್ತೆ ಅಂದರೆ ಸಮಾನವಾಗಿರುತ್ತೆ. ಇಲ್ಲಿ ಸಮಾನವಾಗಿರುತ್ತೆ, ಯಾವುದೇ ರೀತಿ ಏರುಪೇರು ಇರೋದಿಲ್ಲ. ಬೆಲೆ ಕಡಿಮೆ ಆದಾಗ ಉತ್ಪಾದನೆ ಕೂಡ ಕಡಿಮೆ ಇರುತ್ತೆ. ಅದೇ ರೀತಿಯಾಗಿ ಏನಾಗುತ್ತೆ ಅಂದರೆ ಬೆಲೆ ಅದು ಉತ್ಪಾದನೆ ಕಡಿಮೆ ಇದ್ದಾಗ ಬೆಲೆ ಇಲ್ಲಿ ಹೆಚ್ಚಾಗಿರುತ್ತೆ. ಬೆಲೆ ಹೆಚ್ಚಾಗಲಿ ಹೆಚ್ಚಾಗಿರೋದ್ರಿಂದ ಉತ್ಪಾದನೆ ಕೂಡ ಹೆಚ್ಚಾಗಿರುತ್ತೆ. ಮತ್ತು ಒಂದು ವೇಳೆ ಹೆಂಗ್ರ ಇದು ಯಾವ ರೀತಿ ಅಂದರೆ ಯಾವುದೇ ರೀತಿಯಾಗಿ ಮಟ್ಟ ಬೇರೆ ಕಡೆ ಟರ್ನ್ ಆಗೋದಿಲ್ಲ, ಸಮಾನ ರೀತಿ ಇರುತ್ತೆ. ಬೆಲೆ ಕಡಿಮೆ ಆದಾಗ ಉತ್ಪಾದನೆ ಕಡಿಮೆ ಆಗಿರುತ್ತೆ, ಒಂದು ವೇಳೆ ಬೆಲೆ ಹೆಚ್ಚಿಗೆ ಆದಾಗ ಉತ್ಪಾದನೆ ಕೂಡ ಹೆಚ್ಚಾಗಿರುತ್ತೆ. ಅರ್ಥಾತ್ ಈ ರೀತಿ ಇದ್ರೆ ಇದನ್ನು ಏನಂತ ಕರಿತೀವಿ ನಾವು ಅಂದ್ರೆ ಸಮಾನ ಚಲನೆಯ ಸಮಾನ ಚಲನೆಯ ಜೇಡನ ಬಲೆಯ ಪ್ರಮೇಯ. ಅಂದ್ರೆ ಈಕ್ವಲ್ ಮೂಮೆಂಟ್ ಏನಾಗಿದೆ, ಸಮಾನ ರೀತಿಯಾಗಿ ಚಲನೆ ಮಾಡ್ತಾ ಇದ್ರೆ ಇದನ್ನ ಈಕ್ವಲ್ ಮೂಮೆಂಟ್ ಅಂತ ಕರಿತೀವಿ, ಹೌದಿಲ್ಲ? ಈ ರೀತಿಯಾಗಿ ನಾವೇನು ನೋಡಿದ್ವಿ, ಇದನ್ನ ಜೇಡನ ಬಲೆಯ ಪ್ರಮೇಯವನ್ನು ನೋಡಿದ್ವಿ. ಏನು ಜೇಡನ ಬಲೆಯ ಪ್ರಮೇಯದ ಅಂದ್ರೆ ಏನು ಅಂದ್ರೆ ಇದು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಂಡುಬರುವಂಥದ್ದು. ಏನು ಬೆಲೆಗಳು ಯಾಕೆ ಏರಿಳಿತಗಳಾಗ್ತವೆ, ಅದೇ ರೀತಿಯಾಗಿ ಇಲ್ಲಿ ಪೂರೈಕೆ ಅನ್ನೋದು ಯಾಕೆ ಅನಿಶ್ಚಿತವಾಗಿರುತ್ತೆ ಅನ್ನೋದನ್ನ ಈ ಜೇಡನ ಬಲೆ ಪ್ರಮೇಯ ಅನ್ನೋದು ತಿಳಿಸ್ಕೊಡುತ್ತೆ ಅನ್ನೋದನ್ನ ನೋಡಿದ್ವಿ. ಅದೇ ರೀತಿಯಾಗಿ ಈ ಜೇಡನ ಬಲೆ ಪ್ರಮೇಯವನ್ನ ಸಾವಿರದ ಒಂಬೈನೂರ ಮೂವತ್ತು ಅಥವಾ ಮೂವತ್ನಾಲ್ಕರಲ್ಲಿ ಇಸ್ಕಿಲ್ ಮೋರ್ ಮತ್ತು ರಿಕ್ಕಿ ಅನ್ನೋರು ಅಭಿವೃದ್ಧಿಪಡಿಸಿದರು. ಅದರಲ್ಲಿ ಪ್ರಮುಖವಾದವರು ಅಂದ್ರೆ ಇಸ್ಕಿಲ್ ಅವರು. ಅವರು ಇಸ್ಕಿಲ್ ಅವರು ಹೇಳೋ ಪ್ರಕಾರ ಏಕೆ ಈ ಒಂದು ರೇಖಾಚಿತ್ರ ಜೇಡರ ಬಲೆ ಆಕೃತಿಯನ್ನು ಹೊಂದಿರುತ್ತೆ ಅಂದ್ರೆ ಎರಡು ವಿಭಿನ್ನ ಕಾಲಘಟ್ಟದಲ್ಲಿ ಎರಡು ರೇಖೆಗಳು ಕಂಡು ಬರುವುದರಿಂದ ಏನಾಗಿರುತ್ತೆ ಅಂದ್ರೆ ಇದು ಜೇಡನ ಬಲೆಯ ಆಕೃತಿಯನ್ನು ಹೊಂದಿರುತ್ತೆ ಅಂತ ಇಸ್ಕಿಲ್ ರವರು ಹೇಳ್ತಾರೆ. ಇದರಲ್ಲಿ ಕೆಲವೊಂದು ಊಹೆಗಳನ್ನು ಮಾಡಿಕೊಳ್ಳಲಾಗಿರುತ್ತೆ. ಏನು ಊಹೆ ಅಂದ್ರೆ, ಒಂದನೇದು ಅಂದ್ರೆ ಏನಪ್ಪಾ ಅಂದ್ರೆ ಹಿಂದಿನ ವರ್ಷದ ಬೆಲೆ ಅನ್ನೋದು ಈ ವರ್ಷದಲ್ಲಿ ಉತ್ಪಾದನೆ ಮಾಡಲಿ ಮಾಡಬೇಕಾದಂಥ ಒಂದು ಪ್ರಮಾಣವನ್ನು ನಿರ್ಣಾಯಕವಾಗಬಹುದು ಅನ್ನೋದು ಒಂದಾಗಿರ್ಬೋದು. ಇನ್ನೊಂದು ಏನಪ್ಪಾ ಅಂದ್ರೆ ಬೆಲೆ ಅನ್ನೋದೇನಿರುತ್ತಲ್ಲ, ಈ ಬೆಲೆ ಅನ್ನೋದು ಪೂರೈಕೆ ಅಥವಾ ಉತ್ಪಾದನೆ, ಪೂರೈಕೆ ಅಥವಾ ಉತ್ಪಾದನೆಯ ಏರಿಳಿತಕ್ಕೆ ಕಾರಣವಾಗುತ್ತದೆ ಅನ್ನೋದು ಒಂದಾಗಿರ್ಬೋದು. ಅದೇ ರೀತಿಯಾಗಿ ಒಂದು ವೇಳೆ ಬೆಲೆ ಕಡಿಮೆ ಆಯಿತು ಅಂತ ಆದರೆ ಉತ್ಪಾದಕರು ನಿರುತ್ಸಾಹಕತೆಯನ್ನು ತೋರುತ್ತಾರೆ ಅನ್ನೋದು ಒಂದಾಗಿರ್ಬೋದು. ಇನ್ನೊಂದು ಏನಪ್ಪಾ ಅಂದರೆ ಈ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಗಳಲ್ಲಿ ಬೇಡಿಕೆಯ ಒಂದು ಸ್ಥಿತಿಸ್ಥಾಪಕತ್ವ ಅತ್ಯಂತ ಕಡಿಮೆ ಇರುತ್ತೆ ಅನ್ನೋದು ಈ ಒಂದು ಏನಪ್ಪಾ ಅಂದರೆ ಜೇಡನ ಬಲೆ ಪ್ರಮೇಯದ ಊಹೆ ಅಂತ ಆಯಿತು. ಅದರಲ್ಲಿ ಮೂರು types of three types of Cobweb model ಅನ್ನು ನೋಡಿದ್ವಿ. ಒಂದನೇದು ಏನಪ್ಪಾ ಅಂದ್ರೆ ಅಭಿಮುಖ ಜೇಡನ ಬಲೆಯ ಪ್ರಮೇಯ, ಇನ್ನೊಂದು ವಿಮುಖ ಜೇಡನ ಬಲೆಯ ಪ್ರಮೇಯ, ಇಲ್ಲಿ ಸಮಾನ ಚಲನೆ ಜೇಡರ ಬಲೆಯ ಪ್ರಮೇಯ. ಅಂದ್ರೆ ಅಭಿಮುಖ ಜೇಡನ ಬಲೆಯ ಪ್ರಮೇಯ ಅಂದ್ರೆ ಏನಾಗುತ್ತೆ, ಆಂಟಿ ಕ್ಲಾಕ್ ವೈಸ್. ವಿಮುಖ ಜೇಡನ ಪ್ರಮೇಯ ಅಂದ್ರೆ ಕ್ಲಾಕ್ ವೈಸ್. ಹಾಂ, ಇನ್ನು ಸಮಾನ ಜೇಡನ ಬಲೆಯ ಪ್ರಮೇಯ ಅಂದ್ರೆ ಸಮಾನವಾಗಿರೋದು ಒಂದು ಚೌಕ ಆಕಾರದ ರೀತಿಯಲ್ಲಿ. ಅರ್ಥ ಆಯ್ತು? ಈ ರೀ ಇದನ್ನೇ ನಾವೇನಂತ ಕರಿತೀವಿ, ಕಾಬೆಬ್ ಮೇಡ ಅದು ಮಾಡೆಲ್ ಅಂತ ಕರಿತೀವಿ, ಅಥವಾ Cobweb Thearem ಅಂತ ಕೂಡ ಕರಿತೀವಿ. ಇದನ್ನ ಜೇಡರ ಬಲೆಯ ಪ್ರಮೇಯ ಅಂತ ಕರಿತೀವಿ. ಇದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಕಂಡು ಬರುವಂಥದ್ದು. ಅರ್ಥ ಆಯ್ತು? ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಯಾವುದಾದ್ರೂ ಒಂದು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಒಂದು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ಆ ಡಿಗ್ರಿ ಸ್ಟೂಡೆಂಟು ಅದು ಸಿಲೆಬಸ್ಸನ್ನು ತಗೊಂಡು ಆ ಸಿಲೆಬಸ್ಸಿಗೆ ಸಂಬಂಧಪಟ್ಟಂಗೆ ನಾನು ನೋಡ್ತಾ ಹೋಗ್ತೀನಿ, ಅಂದರೆ ಕ್ಲಾಸ್ ಮಾಡ್ತಾ ಹೋಗ್ತೀನಿ. ನಿಮಗೆ ಯಾವುದೇ ಒಂದು Economics ಇಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಕ್ಲಾಸ್ ಬೇಕು ಅಂತ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ಕ್ಲಾಸನ್ನು ನಾನು ಆದಷ್ಟು ಬೇಗ ನಿಮಗೆ ತಲುಪಿಸಲಿಕ್ಕೆ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.